ರಚನೆಯಾಗಿವೆ. ದಯವಿಟ್ಟು ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ವೀರೇಶ್ ವಾಲಿ ಹಾಗೂ ತಂಡದವರು ನಾಡಗೀತೆಯನ್ನ ಹೇಳಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತಾ ದಯವಿಟ್ಟು ನಾವೆಲ್ಲ ಎದ್ ನಿಲ್ಲೋಣ.
ಆಗಿದೆ ಸಸ್ಯ ಸಾವಿರದ ಕಾನನ, ಅದರಿಂದಲೇ ನಮ್ಮ ಜೀವನ. ಉಳಿಸಬೇಕಾಗಿದೆ ಪ್ರಾಣವಾಯುವಿನ ಕರ್ತನ, ಗಿಡ ನೆಟ್ಟರೆ ನಿನ್ನ ಬದುಕು ಪಾವನವೆಂಬ ಅರ್ಥಪೂರ್ಣವಾಗಿರ್ತಕ್ಕಂತಹ ವೇದಿಕೆಯಲ್ಲಿ ಸಸಿಗೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಗೌರವಾನ್ವಿತ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಅತಿಥಿಗಳಿಗೆ ಜೋರಾದ ಚಪ್ಪಾಳೆ ಮೂಲಕ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋಣ.
ಹೊತ್ತಿಸಿ ಕಂದಾಯ ನೌಕರ ಕ್ರೀಡಾಕೂಟವನ್ನು ವಿಶೇಷವಾಗಿ ಮಾಡಿ ನಮ್ಗೆಲ್ಲ ಮಾದರಿಯಾಗಿರುವ ಜಿಲ್ಲೆಯ ಹೆಮ್ಮೆಯ ನೆಚ್ಚಿನ ಜಿಲ್ಲಾಧಿಕಾರಿಗಳಾಗಿರುವ ಸನ್ಮಾನ್ಯ ಶ್ರೀ ಟಿ ಭೂಬಾಲನ್ ಸರ್ ಅವರನ್ನು ಕೂಡ ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮೂಲಕ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಶ್ರೀಯುತ ಎಸ್ ಎಸ್ ಬಂಗಾರಿ ಸರ್ ಅವರು ಶ್ರೀಯುತರನ್ನ ಪುಷ್ಪಗುಚ್ಛ ಹಾಗೂ ಪುಸ್ತಕವನ್ನ ನೀಡೋದ್ರ ಮೂಲಕ ಆತ್ಮೀಯವಾಗಿ ಬರಮಾಡಿಕೊಳ್ಳಿಕ್ಕೆ ನಾನು ವಿನಂತಿ ಪೂರ್ವಕವಾಗಿ ಕೇಳ್ತೇನೆ. ಶ್ರೀಯುತ ಆಯೋಜನೆ ಮಾಡಿ ಕ್ರೀಡೆ ಅಂದ್ರೆ ಹೀಗ್ ಮಾಡ್ಬೇಕು ಅಂತ ಹೇಳಿ ನಮ್ಗೆಲ್ಲ ಬಡಿದೆಬ್ಬಿಸಿರುವ ಈ ಜಿಲ್ಲೆಯ ಹೆಮ್ಮೆಯ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿರುವ ಸನ್ಮಾನ್ಯ ಶ್ರೀ ರಿಷಿ ಆನಂದ್ ಸರ್ ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಶ್ರೀ ದಶರಥ್ ಸಲ್ಗರ್ಕರ್ ಅವರು ಮಾನ್ಯರವರನ್ನ ಪ್ರೀತಿಪೂರ್ವಕವಾಗಿ ಬರಮಾಡಿಕೊಳ್ಳಕ್ಕೆ ನಾನು ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ತೇನೆ. ಹಾಗೇನೆ ನಮ್ಮೊಟ್ಟಿಗೆ ವೇದಿಕೆಯಲ್ಲಿರುವ ಪೊಲೀಸ್ ಇಲಾಖೆಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ನಿಂಬ್ರಿಗಿ ಸರ್ ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತ.
ಕೇಳುವುದಲ್ಲಿ ಕೆಲವೊಂದು ನಾವು ಒಪ್ಪಿಕೊಳ್ತೀವಿ, ಆ, ಕೆಲವೊಂದು ಒಪ್ಕೊಳ್ಳಲ್ಲ. ನಾವು ನಮ್ಮ ಡೆಸಿಷನ್ ಅಲ್ಲಿ ಫರ್ಮ್ ಆಗಿ ಇರ್ತೀವಿ. ಆದ್ರೂ ಕೂಡ ನಿಮ್ಮ ಪರವಾಗಿ ಆ, ನಮ್ಮ ಹತ್ರ ಬಂದು ಮಾತಾಡಕ್ಕೆ, ನಿಮ್ಮ ಒಂದು ಬೇಡಿಕೆಗಳು, ನಿಮ್ಮ ಒಂದು ಆ, ಕುಂದುಕೊರತೆಗಳನ್ನು ನಮ್ಮ ಹತ್ರ ತಲುಪಿಸಕ್ಕೆ ಈ ಸರ್ಕಾರಿ ನೌಕರ ಸಂಘ ಬಹಳಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಅದು ನಾನು ತುಂಬಾ ಖುಷಿಯಿಂದ ಮ- ಹಾಗೂ ಹೆಮ್ಮೆಯಿಂದ ನಾನು ಹೇಳಿಕೊಳ್ತೇನೆ. ಆ, ಬರುವುದಿದೆ, ಬಾಕಿ ಇದೆ ಅಂತ ಅನಿಸುತ್ತೆ. ಸೊ ಸ್ವಲ್ಪ ಬಿಸಿಲು ಇದ್ರೂ ಕೂಡ ಇಷ್ಟು ಮಂದಿ, ಅದರಲ್ಲಿ ಮಹಿಳೆಯರು ಕೂಡ ತುಂಬಾ ಉತ್ಸಾಹದಿಂದ ಪಾಲ್ಗೊಂಡಿರುವುದು ತುಂಬಾ ಲೈಕ್ ಖುಷಿ ತರುವ ಒಂದು ವಿಚಾರ. ಆ, ಇನ್ನು ಮುಂದಿನ ವರ್ಷಗಳಲ್ಲಿ ಕೂಡ ಈವನ್ ನಾನು ಈಗ ಸರ್ಕಾರಿ ನೌಕರ ಸಂಘ ಅಧ್ಯಕ್ಷರವರಿಗೆ ಹೇಳಿದ್ದು, ಎಲ್ಲಾನು ಎಲ್ಲಾ ಕ್ರೀಡಾಕೂಟಗಳು ನವೆಂಬರ್ ಡಿಸೆಂಬರ್ ಅಲ್ಲಿ ಮುಗಿಸ್ಬಿಡಬೇಕು. ಈವನ್ ನಮ್ಮ ಕಂದಾಯ ಕ್ರೀಡಾಕೂಟ ಕೂಡ ಮನೆ ಮನೆ ಮಾಡಿದೀವಿ. ಅದಕ್ಕೆ ಮುಂಚೆ ಆರ್ ಡಿ ಪಿ ಆರ್ ಕ್ರೀಡಾಕೂಟ ಆಯ್ತು. ಸೊ ಇದೆಲ್ಲ ಸ್ವಲ್ಪ ಬಿಸಿಲಿನ ಅಭಾವ ಇರುವುದರಿಂದ ಈ ಒಂದು ತಿಂಗಳಲ್ಲಿ ಮಾಡೋದಕ್ಕೆ ಪರವಾಗಿ ನೀನು ನವೆಂಬರ್ ಡಿಸೆಂಬರ್ ಅಲ್ಲಿ ಪ್ರತಿ ವರ್ಷ ಆದ್ರೆ ಈ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಡಿಸೆಂಬರ್ ಇಂದಾನೇ ಶುರು ಮಾಡಕ್ಕೆ ನಾವು ಪ್ರಯತ್ನ ಮಾಡಿ ಪೂರ್ವಭಾವಿ ಸಿದ್ಧತೆಗಳನ್ನು ನಾವು ಮಾಡಿಕೊಳ್ಳಬೇಕಾಗುತ್ತದೆ. ಅದಕ್ಕೆ ಇಲ್ಲಿ ಬಂದಿರುವ ವಿವಿಧ ಇಲಾಖೆಗಳ ಮುಖಂಡರುಗಳು, ಮುಖ್ಯಸ್ಥರುಗಳು ಸ್ವಲ್ಪ ಆ, ಅದ್ರ ಬಗ್ಗೆ ಕಾಳಜಿ ವಹಿಸಬೇಕೆಂದು ನಾನು ಹೇಳಿಕೊಳ್ಳುತ್ತೇನೆ. ಸೊ ಈ ತರ ಒಂದು ಕ್ರೀಡಾಕೂಟ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಈಗ ಅವರವರ ಇಲಾಖೆ ವಹಿಸಿ ಕ್ರೀಡಾಕೂಟ ಮಾಡಿಬಿಡ್ತಾರೆ. ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಸ್ ಪಿ ಸರ್ ಪೊಲೀಸ್ ಕ್ರೀಡಾಕೂಟ ಮಾಡ್ತಾರೆ, ಸಿ ಒ ಸಾಹೇಬರು ಆರ್ ಡಿ ಪಿ ಆರ್ ಕ್ರೀಡಾಕೂಟ, ನಾನು ಕಂದಾಯ ಇಲಾಖೆ ಕ್ರೀಡಾಕೂಟ. ಆದ್ರೆ ಕ್ರೀಡಾಕೂಟಗಳು ಮಾಡುವ ಉದ್ದೇಶನೇ ಒಬ್ಬರಿಗೊಬ್ಬರು ಒಂದು ಲೈಕ್ ಸಮನ್ವಯತೆ ಸಾಧಿಸಲಿಕ್ಕೆ, ಒಂದು ಆ, ಒಂದು ಫ್ರೆಂಡ್ಶಿಪ್ ಅನ್ನು ಬೆಳೆಸಕ್ಕೆ, ಮತ್ತೆ ಇಂಟರ್ ಡಿಪಾರ್ಟ್ಮೆಂಟಲ್ ಕೋರ್ಡಿನೇಷನ್ ಮಾಡಕ್ಕೆ. ಸೊ ಆದ್ರಿಂದ ಎಲ್ಲಾ ಸರ್ಕಾರಿ ನೌಕರು, ಆದ್ರೆ ನಾನ್ ಯೂನಿಫಾರ್ಮ್ಡ್ ಸರ್ಕಾರಿ ನೌಕರು ಎಲ್ಲ ಸೇರಿ ಮಾಡುವ ಕ್ರೀಡಾಕೂಟ ಆ, ಈ ಒಂದು ಕ್ರೀಡಾಕೂಟ ಇರುವುದರಿಂದ ತಮ್ಮಗಳು ಒಬ್ಬರಿಗೊಬ್ಬರು ಡಿಸ್ಕಸ್ ಮಾಡಿಕೊಳ್ಳಕ್ಕೆ, ವಿ- ಸುಖ ದುಃಖಗಳು ಹಂಚಿಕೊಳ್ಳಕ್ಕೆ ಇದೆಲ್ಲ ಒಂದು ಒಳ್ಳೆಯ ಅವಕಾಶವಾಗಿರುತ್ತದೆ. ಸೊ ಈ ಒಂದು ಕಾರ್ಯಕ್ರಮವನ್ನು ದಯವಿಟ್ಟು ತಾವುಗಳೆಲ್ಲ ಸದುಪಯೋಗ ಮಾಡಿಕೊಳ್ಳಿ. ಇದರಿಂದ ನೀವು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಹೋಗುವ ಒಂದು ಅವಕಾಶ ಇದೆ, ತಮ್ಮ ಒಂದು ಟ್ಯಾಲೆಂಟ್ ಏನನ್ನ ತೋರಿಸಿಕೊಳ್ಳಕ್ಕೆ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಪ್ರತಿದಿನ ಬೆಳಿಗ್ಗೆಯಿಂದ ಸಂಜೆ ತನಕ ತಾವುಗಳೆಲ್ಲ ಕೆಲಸ ಮಾಡ್ತೀರಿ. ಆದ್ರೆ ಈ ಒಂದು ಎರಡು ತಿಂಗಳು ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಮಾಡ್ತೀರಿ, ಉಳಿದ ಹತ್ತು ತಿಂಗಳಲ್ಲಿ ಬೆಳಿಗ್ಗೆಯಿಂದ ಸಂಜೆ ತನಕ ತಾವುಗಳು ಕೆಲಸ ಮಾಡ್ತೀರಿ. ಕೆಲವೊಂದು ಸಾರಿ ಮಧ್ಯರಾತ್ರಿ ಬರೀ ಕೂಡ ಕೆಲವೊಂದು ಇಲಾಖೆಗಳು ಮಾಡ್ತೀರಿ. ಈಗ ಟೀಚರ್ಸ್ ಆದ್ರೆ ಅವ್ರಿಗೆ ಆದ ಇಶ್ಯೂಸ್ ಇದೆ ವರ್ಕ್ ಅಲ್ಲಿ, ಮತ್ತೆ ಕೆಲವೊಬ್ಬರು ಎಲೆಕ್ಷನ್ ಟೈಮಲ್ಲಿ ಬಿ ಎಲ್ ಒ ಆಗಿ ಕೆಲಸ ಮಾಡ್ತಾರೆ. ಈ ತರ ಎಲ್ಲರೂ ಯಾವುದೋ ಒಂದು ರೀತಿಯಲ್ಲಿ ಆಡಳಿತಕ್ಕೆ, ಸರ್ಕಾರಕ್ಕೆ ಆ, ತಮ್ಮ ಒಂದು ಆ, ಕೊಡುಗೆಯನ್ನು ಕೊಡ್ತಾರೆ. ಈ ದೇಶದ, ಈ ರಾಜ್ಯದ, ಈ ಜಿಲ್ಲೆಯ ಬೆಳವಣಿಗೆಗೆ, ಅಭಿವೃದ್ಧಿಗೆ ತಾವು ಎಲ್ಲರೂ ಯಾವುದಾದ್ರೂ ಒಂದು ರೀತಿಯಲ್ಲಿ ತಾವುಗಳು ತಮ್ಮ ಒಂದು ಪಾಳನ್ನು ಕೊಡ್ತೀರಾ. ಅದಕ್ಕೆ.
Google Meet, virtual meet, P C ಬಹಳಷ್ಟು ಒತ್ತಡದ ಮಧ್ಯದಲ್ಲಿ ಇವತ್ತು ನಾವು ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಇವತ್ತ ಅದಕ್ಕಾಗಿ ನಮಗೆ ಒಂದು ಸದೃಢವಾದಂತ ಒಂದು ಆರೋಗ್ಯ ಇತ್ತಂದ್ರೆ ಅಲ್ಲಿ ಸದೃಢವಾದಂತ ಒಂದು ಮನಸ್ಸುಗಳು ಇರ್ತಾವ ನಮಗೆ. ಇವತ್ತ ಹಿಂದಿನ ಕಾಲದಲ್ಲಿ ಇವತ್ತು ಏನು ಟೆಕ್ನಾಲಜಿ ಬಂದೈತಿ, ಯಾರಿಗೂ ಸಹಿತ ಯಾವ ಸಂದರ್ಭದಲ್ಲಿ ಯಾವ ಸಂದರ್ಭದಲ್ಲಿ ಯಾರಿಗೆ ಯಾವ ಆದೇಶ ಬರ್ತದೆ ಹೇಳಕ್ ಆಗೋದಿಲ್ಲ. ಇವತ್ತು ಎಲ್ಲರೂ ಸಹಿತ ವಾಟ್ಸಪ್ ನೋಡ್ಕೊತ ಕೂತಿರ್ತಾರ. ಅಂತ ಒಂದು ಯುಗದಲ್ಲಿ ಇವತ್ತೇನೋ ಆ, ಹಿಂದಿನ ಇದ್ರಲ್ಲಿ ಇರ್ತದ. ಹಿರಿಯ ಅಧಿಕಾರಿಗಳ ಮನ್ಯಾಗ ವಿಷಯದಾಗ ಜಾಯಿನ್ ಆತರ ನಮ್ಮ ನಮ್ಮ ಸಿಬ್ಬಂದಿಗಳು ಸಹಿತ ಆಗುವಂತ ಒಂದು ಸಂದರ್ಭದಲ್ಲಿ ಇವತ್ತು ನಮಗೆ ದೈಹಿಕ ಶ್ರಮ ಬಹಳಷ್ಟ ಮುಖ್ಯವಾಗಿ ಬೇಕಾಗಿತ್ತು. ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದರು, ನಮ್ಮ ಕೆಲಸದ ಒತ್ತಡ ಏನೇ ಇರಲಿ ಅದ್ರ ಜೊತೆಗೆ ನಮ್ಮ ಸಂಸಾರನೂ ಸಹಿತ ಸ್ವಲ್ಪ ನೋಡ್ಕೊಳ್ಬೇಕು. ಸರ್ಕಾರಿ ಕೆಲಸಗಳನ್ನ ಮಾಡ್ತಾ ಇರ್ತೇವೆ, ಅದರಲ್ಲಿ ನಾವು ಬಹಳಷ್ಟ ಉತ್ಸುಕರಾಗಿರ್ತೇವೆ. ಇವತ್ತೆಲ್ಲ ನೋಡ್ತಿರ್ತೇವೆ ನಾವು. ಇವತ್ತ ಹಿಂದಕ್ಕ ನಮ್ಮ ಒಬ್ಬರ ತಲಾಟಿ, ಇವತ್ತು ತಲಾಟಿ ಅಂತಾರ, ಈ ಮುಂದ ಗ್ರಾಮ ಲೆಕ್ಕಾಧಿಕಾರಿಗಳಾದ್ರೆ ಏನೋ ಬಹುತೇಕ ಗ್ರಾಮ ಅಧಿಕಾರಿಗಳಾಗ್ಯಾರ. ಅವ್ರು ಬರ್ತಾರಂದ್ರ ಒಂದು ದೊಡ್ಡದೊಂದ ಊರಿಗೆ ಹಬ್ಬ ಇರ್ತಿತ್ತದು. ಏ ಇವತ್ ನಮ್ಮ ಊರಿಗೆ ತಲಾಟಿ ಬರ್ತಾನಂತೇಳಿ ಅವ್ನು ಬ್ಯಾಗ್ ಹಿಡ್ಕೊಳಕ್ ಒಬ್ರು ಇರ್ತಿದ್ರು, ಮುಂದೆ ಸಿಪಾಯಿ ಒಬ್ರು ಇರ್ತಿದ್ರು, ವಾಲಿಕಾರ ಒಬ್ರು ಇರ್ತಿದ್ರು. ಆದ್ರೆ ಇವತ್ತು ತಲಾಟಿಗಳ ಪರಿಸ್ಥಿತಿ ಹಂಗ ಉಳ್ದಿಲ್ಲ. ಇವತ್ತು ಏನಾಗೈತಪ್ಪ ಅಂದ್ರೆ ಯಾವಾಗ ಏನ್ ಬರ್ತೈತೆ ಹೇಳಕ್ ಆಗ್ತಾ ಇಲ್ಲ.
ಆ ನಿಟ್ಟಿನಲ್ಲಿ ಇವತ್ತ ಅಂತ ಒಂದು ವ್ಯವಸ್ಥೆ ಇರ್ತಿತ್ತು. ಅಗದಿ ಕೋಟ್ ಗೀಟ್ ಹಾಕೊಂಡು ಛತ್ರಿ ಹಿಡ್ಕೊಂಡು ತಲಾಟಿಕೊಂಡು ನಾವೆಲ್ಲ ಸಣ್ಣರಿಂದ ಬಂದ್ರೆ ಏನ್ ನಮ್ಮ ಊರಿಗೆ ತಲಾಟಿ ಬಂದ್ರಂತಿದ್ರು. ಆದ್ರ ಇವತ್ತು ನಮ್ ಪರಿಸ್ಥಿತಿ ಏನಾಗಿತ್ತಪ್ಪ ಅಂದ್ರೆ ಮುಂಜಾನೆ ಎದ್ದು ಅವಾಗ ಏನಂದ್ರ ಬುತ್ತಿ ಡಬ್ಬಿ ಕಟ್ತಿದ್ರು, ಅವ್ ಕೋಟ್ ಹಾಕೊಂಡಿಲ್ಲ ಕೋಟ್ ಕೊಡ್ತಿದ್ರು, ಛತ್ರಿ ಕೊಡ್ತಿದ್ರು, ಡಬ್ಬಿ ಕೊಡ್ತಿದ್ರು. ಇವತ್ ನಮ್ ಮನ್ಯಾಗ ಏನ್ ಪರಿಸ್ಥಿತಿ ಆಗೈತಪ್ಪ ಅಂದ್ರ ಅವ್ ಗುಳಿಗೆ ತಗೊಂಡಾನೋ ಇಲ್ಲೋ, ಚಸ್ಮಾ ತಗೊಂಡಾನೋ ಇಲ್ಲೋ, ಯಾಕಂದ್ರೆ ಮಧ್ಯಾಹ್ನ ಗುಳಿಗೆ ತೊಗೊಂಡ್ ಹೋಗ ಮತ್ತೆ ಸಂಜೆ ಮನೆಗೆ ಬರೋದು ಕಷ್ಟ ಆಗ್ಬಿಡ್ತೈತಿ. ಯಾಕಂದ್ರೆ ಇದು ಯಾಕ ಹಿಂಗ ಆಗ್ಲಾತೈತಪ್ಪ ಅಂದ್ರೆ ಒತ್ತಡಗಳು ಒಂದ್ರ ಮೇಲೆ ಒಂದು ಒತ್ತಡಗಳಾಗಿ ಇವತ್ತ ಅದರಲ್ಲಿ ವಿಶೇಷವಾಗಿ ಇವತ್ತು ಬಹಳಷ್ಟು ಹುದ್ದೆಗಳು ಖಾಲಿ ಅದಾವು. ಬಹುತೇಕ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನೋಡ್ತಾ ಇರ್ತೀವಿ ಇವತ್ತು ಏನ ವ್ಯವಸ್ಥೆಯಲ್ಲಿ ಯಾವ ರೀತಿ ಸುಸೈಡ್ಗಳಾಗ್ತಾ ಇರ್ತಾವು, ಯಾವ ರೀತಿ ಹಲ್ಲೆಗಳಾಗ್ತಾ ಇರ್ತಾವು, ಯಾವ ರೀತಿ ದಬ್ಬಾಳಿಕೆಗಳಾಗ್ತಾ ಇರ್ತಾವು. ಇವತ್ತು ಸಾಕಷ್ಟು ಆ ಇವತ್ತೆಲ್ಲ ನಕಲಿ ನಾವು ಇದ್ದ ಇದ್ರ ಬಗ್ಗೆ ಎಲ್ಲ ನಕಲಿ ಲೀಡರ್ಸ್ಗಳು ಬರ್ತಾರ, ನಕಲಿ ರಿಪೋರ್ಟರ್ಗಳು ಬರ್ತಾರ, ನಕಲಿ ಯೂಟ್ಯೂಬ್ ಯೂಟ್ಯೂಬ್ ಚಾನೆಲ್ಗಳು ಬರ್ತಾವ. ಇವೆಲ್ಲ ಒತ್ತಡಗಳನ್ನ ಇವತ್ತು ಸಹಿಸಿಕೊಂಡು ನೌಕರಿ ಮಾಡೋದು ಇವತ್ತು ಬಹಳಷ್ಟು ಕಷ್ಟದಾಯಕವಾದಂತ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರಿ ನೌಕರಿ ಅಂತ ಹೇಳಿ ನಾನು ಬಹಳ ಖೇದ ವ್ಯಕ್ತಪಡಿಸ್ತಾ ಇದ್ದೇನೆ. ಎಲ್ಲೊಬ್ರು ಇರ್ತಾರೆ, ಏನಾದ್ರು ಮಾತಾಡಂಗೇ ಇಲ್ಲ ಅವರು. ಅದು I S I P S officer ಅಂದ್ರೆ ಅವರ ಮಾರು ಅಲ್ಲಿ ಮಾತಾಡ ಕಡಿಮೆ ಇರ್ತಾ. ಆದ್ರೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ವಾತಾವರಣ ಇವತ್ತೈತೆ. ನಮ್ಮ ಜಿಲ್ಲೆನೇ ಬಹಳಷ್ಟ ನಮ್ಮ ತವರು ಜಿಲ್ಲೆ ಬಿಜಾಪುರ ಬಹಳ ಹೆಮ್ಮೆ ಅಂತ ಹೇಳ್ತಿದ್ದಲ್ಲ ಹಿಂದಕ್ಕೆ ಹೋದಂತ ಎಲ್ಲ ಇವತ್ತ ಡಿ ಸಿ ಸಾಹೇಬರು, ಇವತ್ತ ನಮ್ಮ ಸುನೀಲ್ ಕುಮಾರ್ ಸಾಹೇಬ್ ಇರೋದು, ರಂದೀಪ್ ಸಾಹೇಬ್ ಇರೋದು, ನಮ್ಮ ಎಫ್ ಸಿ ಬಾರಾಣಿ ಕೋರ್ಲ್ಪಾಟಿ ಅಂತ ಇಲ್ಲಿ ಇಲ್ಲಿ ಹೆಂಗೆ ಕೆಲಸ ಮಾಡ್ಲಿ. ಇವತ್ತು ರಾಜ್ಯ ಮಟ್ಟದಲ್ಲಿ ಕಾರ್ಯದರ್ಶಿ ಇದ್ದಂತ ಸಂದರ್ಭದಲ್ಲಿ ಬಿಜಾಪುರ ಜಿಲ್ಲೆಯನ್ನು ನೆನೆಸ್ತಾರ ಅವರು. ಇವತ್ತು ನಮ್ಮ ಹೆಲ್ತ್ ಹೆಲ್ತ್ ಸೆಕ್ರೆಟರಿ ಅವರು ಶಿವಕುಮಾರ್ ಸಾಹೇಬ್ರು, ಮೊನ್ನೆ ಮಲ್ಲಣ್ಣ ನಾವು ಹೋಗಿದ್ದೀವಿ ಸರ್, ನಾ ಬಿಜಾಪುರ ಅಂತ, ಏ ನಾ ಬಿಜಾಪುರ ಶಿವಮೊಗ್ಗ ಯಾವ ಕಾಲಕ್ಕೂ ನನಗೆ ಮರ ನನ್ನ ಜೀವನದಾಗ ಮರಕ್ಕಾಗಂಗಿಲ್ಲ, ನನಗೆ ಬಹಳ ಹೆಮ್ಮೆ ಅನಿಸ್ತದು. ನಮ್ಮಲ್ಲಿ ಮಾಡಿ ಹೋದಂತ ಒಬ್ಬ I S ಅಧಿಕಾರಿಗಳು ನಮ್ಮ ಜಿಲ್ಲೆಯನ್ನು ಇವತ್ತು ಆರೇಳು ವರ್ಷ ಹೋದ್ರು ಸಹಿತ ನೆನೆಸ್ತಾರಲ್ಲ ಅಂತ ಒಂದು ಕೊಡುಗೆ ಜಿಲ್ಲೆ ಕೊಡ್ಬೇಕು. ಬರಾಗೇನೋ ಸ್ವಲ್ಪ ಬಿಜಾಪುರ ಅಂದ್ರೆ ಏನೋ ಬಿಸಿಲಿನ ನಾಡು ಬರೋದು ನಾಡು ಅಂತ ಹೇಳಿ ಬಂದಿರ್ತಾರ. ಬಟ್ ಹೋಗುವಾಗ ನಿಜವಾಗ ಅಂತಃಕರಣಪೂರ್ವಕವಾಗಿ ಯಾರು ನಮ್ಮ ಇವತ್ತು ಡಿ ಸಿ ಅವ್ರು ಇರ್ಬೋದು, ಶಿವ ಅವ್ರು ಇರ್ಬೋದು, ಎಲ್ಲರೂ ಸ್ವಲ್ಪ ಮಾನಸಿಕವಾಗಿ ಹೋಗ್ತಾರ. ಏ ಎಂತ ಚಲೋ ಜಿಲ್ಲೆ ಇತ್ತಲ್ಲಪ್ಪ, ನನಗೆ ಹೋಗುವಾಗ ಇಂಥ ಒಂದು ಆತ್ಮೀಯ ಸಂಬಂಧಗಳನ್ನ ಕಳ್ಕೊಳ್ತಿದ್ನೆ ಅಂತ ಹೇಳಿ ನಮಗ್ ಬಹಳಷ್ಟು ಇವತ್ತು ಏಳನೇ ವೇತನ ಆಯೋಗ ಮಾಡುವಂತ ಸಂದರ್ಭದಲ್ಲಿ ನಮ್ ಎಫ್ ಸಿ ಬಾರಾಣಿ ಕೋರ್ಲಪಟ್ಟಿ ಅವರು.
ಕ್ರೀಡಾಪಟುಗಳು ತಂದು ಅರ್ಪಿಸ್ತಾ ಇದ್ದಾರೆ, ಸ್ವೀಕರಿಸ್ತಾ ಇದ್ದಾರೆ. ಮಹನೀಯರೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ, ಜ್ಯೋತಿ ಸ್ವೀಕಾರಕ್ಕೆ ಹೆಮ್ಮೆಯನ್ನು ವ್ಯಕ್ತಪಡಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸ್ಕೋತಾ ಇದ್ದೇನೆ.
ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜ್ಯೋತಿಯನ್ನ ಸ್ವೀಕರಿಸಲಿಕ್ಕೆ ವೇದಿಕೆ.
ಇವತ್ತಿನ ದಿನ ಏಪ್ರಿಲ್ ಏಳನೇ ತಾರೀಕು ಏನು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ, ಇದು ವಿಜಯಪುರ ಜಿಲ್ಲೆಯ ಗಟ್ಟಿತನಕ್ಕೆ ನೀವು ಸರ್ಕಾರಿ ನೌಕರರ ಗಟ್ಟಿತನ ಸಾಕ್ಷಿಯಾಗಿದೆ.
ಈ ಬಿಸಿಲಿನ ನಾಡಿನಲ್ಲಿ ನಲವತ್ತು ಡಿಗ್ರಿ ಸೆಲ್ಸಿಯಸ್ಸಲ್ಲಿ ನೀವು ಇವತ್ತು ನಾಳೆ ನಾಡಿದ್ದು ಕ್ರೀಡಾಕೂಟ ಆಡ್ತಾ ಇದ್ದೀರಾ ಅಂತಂತಂದರೆ ನಿಮ್ಮ ಧೈರ್ಯ ಮೆಚ್ಚಲೇಬೇಕು. ನಾನು ಅದನ್ನೇ ಹೇಳಿದೆ ಯಾರಿಗೆ, ದಯಮಾಡಿ ಅವರಿಗೆ ಮತ್ತು ಸುರೇಶ್ ಅವರಿಗೆ ಬಂದಾಗ. ಅದಕ್ಕೆ ಜಿಲ್ಲಾಧಿಕಾರಿಯವರು ಹೇಳಿದರು ನವಂಬರ್ ಡಿಸೆಂಬರ್ದಲ್ಲಿ ಮಾಡಬೇಕಾಗಿತ್ತು ಅಂತಂತೇಳಿ. ಇಲ್ಲ, ನಾವು ಎಲ್ಲ S S L C P U C exam ಆದಮೇಲೆ, ನಮ್ಮ ಮಕ್ಕಳದ್ದು ಎಕ್ಸಾಮ್ ಮುಗಿಸಿದಾದ್ಮೇಲೆ ನಾವು ಬಿಸಿಲಲ್ಲೇ ಆಡ್ತೀವಿ. <laughs> ಸೊ ಏನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ಅಂತಂತಂದರೆ, ನಮಗೆ ಬಿಸಿಲು ಮಳೆ ಏನು ಲೆಕ್ಕಕ್ಕೆ ಬರಲ್ಲ. ಸೊ ನಾವು ಅಷ್ಟು ಗಟ್ಟಿಯಾಗಿದ್ದೀವಿ ವಿಜಯಪುರ ಜಿಲ್ಲೆಯವರು ಅನ್ನೋದು ಇದು ತೋರಿಸ್ಕೊಡುತ್ತೆ. ಅಷ್ಟೇ ಒಂದು ಮೂರು ಪಾಯಿಂಟ್ಸ್, ಯಾಕಂತಂದರೆ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ಇದು ಮಾತಾಡ್ತಾ ಹೋದರೆ ಎಂಡಿಲ್ಲ. ಈ ಕ್ರೀಡಾಕೂಟ ಅಂತಂತ ಬಂದಾಗ ಫಸ್ಟ್ ಯಾಕೆ ಈ ಕ್ರೀಡಾಕೂಟಗಳನ್ನ ನಿಮಗೆ ಆಯೋಜನೆ ಮಾಡ್ಕೊಂಡಿದ್ದಾರೆ ಅದನ್ನು ಒಂದು ಯೋಚನೆ ಮಾಡಿ. ಯಾಕೆ ಅಂತಂದರೆ ಆಲ್ರೆಡಿ ಈಗಾಗಲೇ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ಸಂಗಮೇಶ್ ಬಬಲೇಶ್ವರ್ ಅವರು ಕೂಡ ಹೇಳಿದ್ದಾರೆ, ನಿಮ್ಮ ಮೋನೋಟೋನಸ್ ಲೈಫ್ ಇಂತ್ರ ಏನು ಹೇಳಿದ್ರಲ್ಲ, ಕಂಪ್ಯೂಟರ್ ಮುಂದೆ ಕೆಲಸ ಮಾಡೋದಾಗಲಿ ಅಥವಾ ಬೆಳಗ್ಗೆ ಇಂತ್ರ ರಾತ್ರಿವರೆಗೂ ಕೂಡ ನೀವು ಕೆಲಸ ಮಾಡೋದ್ರಾಗಲಿ, ಅದರಲ್ಲಿ ನೀವು ಬೆಳೆಸ್ಕೊಂಡಂಥ ಹಲವಾರು ಹವ್ಯಾಸಗಳಾಗಿರ್ಬೋದು, ಹಾಬೀಸ್ ಆಗಿರ್ಬೋದು, ರೀಡಿಂಗ್ಸ್ ಆಗಿರ್ಬೋದು, ಆಟ ಆಟಗಳಾಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲ ಮರ್ತಿರ್ತೀರ. ಸೊ ಅದನ್ನು ಎಚ್ಚರಗೊಳಿಸೋದಕ್ಕೆ ಸೊ ನೀವು ಇಪ್ಪತ್ನಾಲ್ಕು ಗಂಟೆನೂ ಕೂಡ ಒಂದೇ ರೀತಿ ನಾನು ಇರ್ತೀನಿ, ಒಂದೇ ರೀತಿ ಕೆಲಸ ಮಾಡ್ತೀನಿ ಅಂತಂದರೆ ಆಗಲ್ಲ. ಸೊ ನಿಮ್ಮ ಮೈಂಡು ಮತ್ತು ಬಾಡಿ, ದೇಹ ಮತ್ತು ಮನಸ್ಸಿಗೆ ಉಲ್ಲಾಸವನ್ನು ತರೋದಕ್ಕೆ ಬೇರೆ ಬೇರೆ ಕ್ರಿಯಾ ಚಟುವಟಿಕೆಗಳು ಅತಿ ಅವಶ್ಯಕವಾಗಿರುತ್ತೆ. ಇದನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ನೀವು ಎನ್ಶ್ಯೂರ್ ಮಾಡ್ತೀರ, ಅದು ನಿಮ್ಮ ಮಕ್ಕಳಿಗೂ ಕೂಡ ಅಪ್ಲೈ ಆಗಬೇಕು. ಬರೀ ಓದು ಅಂತಂತ ಬೇಡ. ಯಾಕಂತಂದರೆ ಇವತ್ತಿನ ಜೀವಮಾನದಲ್ಲಿ ನಾವು ನೋಡ್ತಾ ಇದ್ದೀವಿ, ಮುಂಚೆ ಈಗ ಸಂಗಮೇಶ್ ಬಬಲೇಶ್ವರ್ ಅವರು ಹೇಳ್ತಾ ಇದ್ರು, ನಾವು ಶಾಲೆ ಕಲಿಬೇಕಾದ್ರೆ ಮಾಡಬೇಕಾದ್ರೆ ಮೊದಲು ಜೀವನ ಕಲಿತಿದ್ರು, ಆಮೇಲೆ ಶಾಲೆ ಕಲಿತಿದ್ರು ಅಂತಂತೇಳಿ. ಬಟ್ ಇವತ್ತಿನ ಕಾಂಪಿಟೇಟಿವ್ ದಿನಮಾನದಲ್ಲಿ ನೀವೆಲ್ಲ ಏನು ಫಸ್ಟ್ ಜೀವನ ಕಲಿತು ಆಮೇಲೆ ಶಾಲೆ ಕಲಿತು ಇವತ್ತು ನೌಕರರಾಗಿದ್ದೀರಾ. ಬಟ್ ಇವತ್ತಿನ ಕಾಲಮಾನದಲ್ಲಿ ನಾವು ನಮ್ಮ ಮಕ್ಕಳಿಗೆ ಕೇವಲ ಏನು ಮಾಡ್ತಾ ಇದ್ದೀವಿ, ಶಿಕ್ಷಣ ಕೊಡ್ತಾ ಇದ್ದೀವಿ, ಎಜುಕೇಷನ್ ಕೊಡ್ತಾ ಇದ್ದೀವಿ, ಬಟ್ ಜೀವನದ ಬಗ್ಗೆ ಬೇಕಾಗಿರುವಂಥ ಶಿಕ್ಷಣ ಕೊಡ್ತಾ ಇಲ್ಲ. ಸೊ ಅಂತಂದ್ರೆ ನಿಮ್ಮ ಶ್ರಮ ಮತ್ತು ನಿಮ್ಮ ತ್ಯಾಗ ಬಹಳ ಮುಖ್ಯವಾಗಿರುತ್ತೆ. ನಮ್ಮ ಜಿಲ್ಲೆಯನ್ನ ನೀವು ಇನ್ನೂ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತಂತಂತಂದ್ರೆ ನಿಮ್ಮೆಲ್ಲರ ಸಹಾಯ ಸಹಕಾರ ಈ ಜಿಲ್ಲೆಗೆ ಬೇಕಾಗುತ್ತೆ. ಅದೇ ರೀತಿ ಈ ಜಿಲ್ಲಾಡಳಿತಕ್ಕೆ ಚುಕ್ಕಾಣಿಯಾಗಿರುವಂತಹ ಎಲ್ಲ ಶಾಸಕರು ಮತ್ತೆ ಸಚಿವರು ಕೂಡ ಇದಕ್ಕೆ ಬೇಕಾಗ್ತಾರೆ, ಸರ್ಕಾರ ಬೇಕಾಗುತ್ತೆ. ಸೊ ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ನೀವು ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಾ ಇದ್ದೀರಾ. ಸೊ ನಿಮಗೆ ಬೆನ್ನೆಲುಬುಗಳಾಗಿ, ನಿಮಗೆ ಸಪೋರ್ಟ್ ಆಗಿ ನಾವು ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ಡಿ ಸಿ ಅವರಾಗಿರ್ಬೋದು, ಸಿ ಅವರಾಗಿರ್ಬೋದು ಇರ್ತೀವಿ. ಹಲವಾರು ಚಾಲೆಂಜಸ್ಗಳು ಬರ್ತವೆ ಹೇಳಿದರು ನಮ್ಮ ಸುರೇಶ್ ಶೆಡ್ಶಾಳ್ ಅವರು ಹೇಳಿದರು, ಸಾಕಷ್ಟು ಪ್ರೆಷರ್ ಗ್ರೂಪ್ಸ್ಗಳು ಬರ್ತವೆ, ಸಾಕಷ್ಟು ಈ ಫೇಸ್ಬುಕ್ಕು, ಯೂಟ್ಯೂಬು, ಮೀಡಿಯಾ ಚಾನಲ್ಸ್ಗಳು ಪ್ರೈವೇಟು ಇವೆಲ್ಲ ಬಂದು ನೌಕರರಿಗೆ ಒತ್ತಡವನ್ನು ತರೋದಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನುವಂತಹ ಸಾಕಷ್ಟು ವಿಚಾರಗಳು, ಸಾಕಷ್ಟು ಚರ್ಚೆಗಳು ಕೂಡ ಆಗ್ತಾ ಇರ್ತವೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಎಲ್ಲಿ ಏಳಿಗೆ ಇರುತ್ತೆ ಅಲ್ಲಿ ತಿಕ್ಕಾಟ ಇದ್ದೇ ಇರುತ್ತೆ, ಎಲ್ಲಿ ಬೆಳವಣಿಗೆ ಇರುತ್ತೆ ಅಲ್ಲಿ ವಿಮರ್ಶೆ ಇದ್ದೇ ಇರುತ್ತೆ. ಅವುಗಳನ್ನ ಧೈರ್ಯವಾಗಿ ಎದುರಿಸಿ ಸಹಾಯ ಸಹಕಾರಕ್ಕೆ ನಮ್ಮ ಇಲಾಖೆ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಯಾವಾಗಲೂ ಕೂಡ ನಿಮ್ಮ ಬೆಂಬಲಕ್ಕೆ ಇರುತ್ತೆ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತಂತ ಹಾರೈಸ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. Thank you.
ಮೂರು ನಾಲ್ಕು ತಿಂಗಳ ಹಿಂದೆ ಮುಂಚಿನ ಲೈಕ್ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಮತ್ತು ಆರ್ ಡಿ ಪಿ ಆರ್ ಇಲಾಖೆ ಅವರು ಅವರವರ ಇಲಾಖೆ ಸಂಬಂಧಪಟ್ಟ ಕ್ರೀಡಾಕೂಟ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದರು. ಅದರಲ್ಲಿ ಏನಿತ್ತು, ಕೇವಲ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಭಾಗವಹಿಸಿದರು. ಬಟ್ ಈ ಕ್ರೀಡಾಕೂಟ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆ ಸಂಬಂಧಪಟ್ಟ ಎಲ್ಲ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಪಾರ್ಟಿಸಿಪೇಷನ್ ಮಾಡ್ತಿದ್ದಾರೆ. ಸೊ ಆಬ್ವಿಯಸ್ಲಿ ಈಗ ಏನಾಗ್ತಾ ಇದೆ, ಒಂದು ಒಳ್ಳೆಯ ಆಪರ್ಚುನಿಟಿ ನಮಗೆ ಅವಕಾಶ ಸಿಗ್ತಾ ಇದೆ ಒಂದು ಇಂಟರಾಕ್ಷನ್ ಮಾಡೋಕ್ಕಾಗಿ. ಜನರಲಿ ಒಂದು ಇಲಾಖೆ ಸಿಬ್ಬಂದಿಗಳಿಗೆ ಬೇರೆ ಇಲಾಖೆ ಸಿಬ್ಬಂದಿ ಜೊತೆ ಇಂಟರಾಕ್ಷನ್ ಮಾಡೋಕ್ಕೆ ಅವಕಾಶ ಸಿಗಲ್ಲ. ಬಟ್ ಈ ಕ್ರೀಡಾಕೂಟ ಮೂಲಕ ನಮಗೆ ಒಂದು ಪ್ಲಾಟ್ಫಾರ್ಮ್ ಸಿಗ್ತಾ ಇದೆ. ಈಗ ಒಂದು ಒಳ್ಳೆ ಇಂಟರಾಕ್ಷನ್ ಕೂಡ ಆಗ್ತಾ ಇದೆ, ಒಂದು ಒಳ್ಳೆ ಪರಿಚಯ ಕೂಡ ಆಗುತ್ತದೆ. ಸೊ ಇದು ಒಂದು ಒಳ್ಳೆಯ ಅವಕಾಶ ನಮಗೆ. ಇನ್ಫ್ಯಾಕ್ಟ್ ಈಗ ನೀವು ನೋಡಿದ್ರೆ ನಮ್ಮ ವಿಧಾನಸೌಧ ಕರ್ನಾಟಕದಲ್ಲಿ ಏನ್ ಬರೆಯಲಾಗಿದೆ, Government work is God's work, ಅಂದ್ರೆ ಸರ್ಕಾರದ ಕೆಲಸ ದೇವರ ಕೆಲಸ. ಈಗ ಸರ್ಕಾರ ಪರವಾಗಿ ನೀವು ಎಲ್ಲರೂ, ಎಲ್ಲ ಸರ್ಕಾರಿ ನೌಕರರು ಹಳ್ಳಿಗಳಲ್ಲಿ, ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ನೀವು ನಮ್ಮ ಸಾರ್ವಜನಿಕರು ಏನ್ ಸಮಸ್ಯೆ ಇದೆ ಅದು ಬಗ್ಗೆ ಸ್ಪಂದನೆ ಮಾಡ್ತಾ ಇದ್ದೀರಾ. ಯಾವುದೇ ಋತು ಇರಲಿ, ಯಾವುದೇ ವೆದರ್ ಇರಲಿ, ಬಿಸಿಲು ಬಿಸಿಗಾಲ ಇರಲಿ, ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ಪರವಾಗಿಲ್ಲ. ಬಟ್ ನೀವು ನಿಮ್ಮ ನಿಮ್ಮ ಜವಾಬ್ದಾರಿ ಸರಿಯಾಗಿ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಸೊ ಈ ವೇದಿಕೆ ಮೂಲಕ ನಿಮ್ಮ ಈ ಕಠ ನಿಮ್ಮ ಈ ಕಠಿಣ ಪರಿಶ್ರಮಕ್ಕಾಗಿ, ನಿಮ್ಮ ಈ ಸಮರ್ಪಣೆಗಾಗಿ, ನಿಮ್ಮ ಈ ಡೆಡಿಕೇಶನ್ಗಾಗಿ ನಾನು ತಮ್ಮ ಎಲ್ಲರಿಗೂ ಧನ್ಯವಾದ ಹೇಳೋದು ಇಷ್ಟಪಡ್ತೇನೆ. ಅಧ್ಯಕ್ಷರು ಶ್ರೀ ಸುರೇಶ್ ರವರೇ ಮತ್ತು ಎಲ್ಲ ಸದಸ್ಯರುಗಳು ತಮ್ಮ ತಮ್ಮ ಸಮಸ್ಯೆ ನಮ್ಮ ಮುಂದೆ ಡಿ ಸಿ ಸರ್ ಜೊತೆ, ಎಸ್ ಪಿ ಸರ್ ಜೊತೆ, ನನ್ನ ಜೊತೆ ಬಹಳ ನಿಖರವಾಗಿ ಡಿಸ್ಕಷನ್ ಮಾಡುತ್ತಾರೆ. ಮತ್ತೆ ನಮ್ಗೆ ಕೂಡ ಅವಕಾಶ ಕೊಡ್ತಾರೆ ಅವರು.
ಸರ್, ಯಾ ತಾವು ಆರಾಮಾಗಿ ಡಿಸಿಷನ್ ತಗೊಳ್ಳಿ ಸರ್. ಓಕೆ, ಡಿಸಿಷನ್ ತಗೊಳಕ್ಕಾಗಿ ಅವರು ನನಗೆ ಕೋಪರೇಟ್ ಮಾಡ್ತಾರೆ. ಅದು ಒಂದು ಒಳ್ಳೆಯ ವಿಚಾರ, ಒಂದು ಒಳ್ಳೆಯ ಇನಿಷಿಯೇಟಿವ್ ನೌಕರ ಸಂಘಗಳಿಂದ. ಸೊ ಅದಕ್ಕಾಗಿ ನಾವು ಜಿಲ್ಲಾ ಮಟ್ಟದ ನೌಕರ ಸಂಘಗಳಿಗೆ ಅಧ್ಯಕ್ಷರಿಗೆ ಮತ್ತು ಎಲ್ಲ ಸದಸ್ಯರಿಗೆ ಕೂಡ ಧನ್ಯವಾದ ಹೇಳಲು ಇಷ್ಟಪಡ್ತೇನೆ.
ಜಿಲ್ಲಾ ಪಂಚಾಯತ್ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಂಯುಕ್ತಾಶ್ರಯದಲ್ಲಿ ಇವತ್ತಿನ ದಿವಸ ವಿಜಯಪುರ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾಗಿದೆ. ತಮ್ಮೆಲ್ಲ ಗೊತ್ತಿದ್ದಂತೆ ಇದುವರೆಗೆ ತಾವೆಲ್ಲ ಆ ಕ್ರೀಡಾಕೂಟದ ಅದ್ಧೂರಿಯ ಉದ್ಘಾಟನೆಯನ್ನು ತಾವೆಲ್ಲ ನೋಡಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಈಗಾಗಲೇ ನಮ್ಮ ಸರ್ಕಾರಿ ನೌಕರರು ಭಾಳಷ್ಟು ಒತ್ತಡದಲ್ಲಿ ನೌಕರಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರಿ ನೌಕರರು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢರಾಗಲಿ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಕನಿಷ್ಠ ತಮ್ಮೆಲ್ಲ ನೋವುಗಳನ್ನು ಮರೆತು ಮೂರ್ನಾಲ್ಕು ದಿನ ಈ ಹಬ್ಬದ ವಾತಾವರಣದಲ್ಲಿ ತಮ್ಮ ಕಲೆಯನ್ನು ಪ್ರದರ್ಶಿಸಲಿಕ್ಕೆ ಮುಕ್ತವಾಗಿರ್ತಕ್ಕಂಥ ಅವಕಾಶವನ್ನು ರಾಜ್ಯ ಸರ್ಕಾರ ಮಾಡಿಕೊಟ್ಟಿದೆ. ಇವತ್ತಿನ ದಿವಸ ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಎಲ್ಲ ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿಗಳ ಒಂದು ಸಹಕಾರದೊಂದಿಗೆ, ಹಾಗೆಯೇ ವಿವಿಧ ನಮ್ಮ ಅಂಪೈರ್ಸ್ ಆಗಿರ್ಬೋದು, ಜಡ್ಜಸ್ ಆಗಿರ್ಬೋದು, ನಮ್ಮ ಕೋಚಸ್ ಆಗಿರ್ಬೋದು, ಮಾರ್ಕರ್ಸ್ ಆಗಿರ್ಬೋದು, ಅವರಿವರೆನ್ನದೇ ಪ್ರತಿಯೊಬ್ಬರು ಕೂಡ ನಮ್ಮ ಕ್ರೀಡಾಕೂಟದ ಯಶಸ್ಸಿಗೆ ನಮಗೆಲ್ರಿಗೂ ಬೆನ್ನೆಲುಬಾಗಿ ನಿಂತಿದ್ದಾರೆ. ಏನು ನಮ್ಮ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಅದರದೇ ಆಗಿರ್ತಕ್ಕಂಥ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಅದು ಫೆಬ್ರವರಿ ಇಪ್ಪತ್ನಾಲ್ಕರಲ್ಲಿ ಸುತ್ತೋಲೆ ಬಂದಿರೋದ್ರಿಂದ ಮಾರ್ಚಲ್ಲಿ ಎಲ್ಲ ಮಾರ್ಚ್ ಎಂಡಲ್ಲಿ ಅಧಿಕಾರಿಗಳು ಬಿಜಿ ಮತ್ತು ಮಾರ್ಚಲ್ಲಿ ಪರೀಕ್ಷಾ ಸಮಯ ಆಗಿರೋದ್ರಿಂದ ಎಲ್ಲ ಅಧಿಕಾರಿಗಳು ಬಿಜಿ ಇದ್ದರು. ಹೀಗಾಗಿ ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳೊಂದಿಗೆ ಚರ್ಚಿಸಿ ಏಳು ಎಂಟು ಒಂಬತ್ತಕ್ಕೆ ಮಾಡಬೇಕು ಅಂತ ನಿರ್ಧಾರ ತಗೊಂಡ ಪ್ರಯುಕ್ತ ಇವತ್ತಿನಿಂದ ನಾವು ಕ್ರೀಡಾಕೂಟವನ್ನು ಪ್ರಾರಂಭಿಸಿದ್ದೇವೆ. ಅಲ್ಲಿ ಗುಂಪು ಆಟಗಳಿದೆ, ವೈಯಕ್ತಿಕ ಆಟಗಳಿದೆ, ಕಲೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಕೂಡ ನಾವೆಲ್ಲ ಮೂರು ದಿನ ಇಲ್ಲಿ ಹಬ್ಬದ ರೀತಿ ಆಚರಿಸ್ತಾ ಇದ್ದೇವೆ. ಸೊ ಹೀಗಾಗಿ ಎಲ್ಲ ತಮ್ಮ ಒಂದು ಮಾಧ್ಯಮದವರು ಕೂಡ ತಾವು ಇವತ್ತಿನ ಈ ಇವೆಂಟ್ನಲ್ಲಿ ಭಾಗವಹಿಸಿ ಅತ್ಯಂತ ಸಪೋರ್ಟಿವ್ ಆಗಿ ನಿಂತಿದ್ದಕ್ಕೆ ನಾನು ವೈಯಕ್ತಿಕವಾಗಿ ಹಾಗೂ ಇಲಾಖೆಯ ಪರವಾಗಿ ತಮಗೆ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಸರ್, ಮೂರು ದಿನಗಳ ಕಾಲ ಕ್ರೀಡಾಕೂಟ ನಡೀತದೆ. ಇವತ್ತು ವಿದ್ಯುಕ್ತವಾಗಿ ಚಾಲನೆಗೊಂಡಿದೆ. ಗುಂಪು ಆಟಗಳು ಮತ್ತು ವೈಯಕ್ತಿಕ ಆಟಗಳು, ಈ ಒಂದು ಸ್ವಿಮ್ಮಿಂಗ್ ಇರ್ಬೋದು, ಕುಸ್ತಿ ಇರ್ಬೋದು, ಅಥ್ಲೆಟಿಕಲ್ಲಿ ಸುಮಾರು ಇವೆಂಟ್ಗಳು ಬರ್ತದೆ. ಅದೆಲ್ಲ ಇವೆಂಟ್ಗಳು ಕೂಡ ಈಗ ಪ್ರಾರಂಭ ಆಗಿದೆ. ಮೂರು ದಿನಗಳ ಕಾಲ ನಾವು ಅತ್ಯಂತ ವಿಜೃಂಭಣೆಯಿಂದ ಈ ಕ್ರೀಡಾಕೂಟಗಳನ್ನು ಆಯೋಜಿಸ್ತಾ ಇದ್ದೀವಿ ಸರ್. ಇಲ್ಲ, ಎಲ್ಲ ತಾವು ಕೇಳಿದ ಪ್ರಶ್ನೆ ಅತ್ಯಂತ ಸ್ತುತ್ಯಾರ್ಹವಾಗಿದೆ. ಬಟ್ ನಾವು ಈಗಾಗಲೇ ತಮ್ಗೆ ಗೊತ್ತಿದೆ, ವಿಕಲಚೇತನರಿಗಾಗಿಯೇ ನಾವು ಸಪ್ರೇಟಾಗಿ ಜಿಲ್ಲಾ ಪಂಚಾಯತ್ನಲ್ಲಿ ಅನುದಾನವನ್ನು ಇಟ್ಕೊಂಡು ಇಡೀ ರಾಜ್ಯದಲ್ಲಿನೇ ತಾಲೂಕಾ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳನ್ನು ವಿಕಲಚೇತನರಿಗೆ ನಾವು ಸಪ್ರೇಟಾಗಿ ಆಯೋಜನೆ ಮಾಡೋದ್ರಿಂದ ಅದು ಓಪನ್ ಇರುತ್ತೆ, ಅಲ್ಲಿ ಎಂಪ್ಲಾಯೀಸ್ ಅಂತ ಬರೋದಿಲ್ಲ. ಯಾವುದೇ ವಿಕಲಚೇತನರು ಕೂಡ ಅಲ್ಲಿ ಭಾಗಿಯಾಗ್ಬೋದು. ಅದನ್ನು ನಾನು ಈಗಾಗಲೇ ಡಿಸೆಂಬರ್ ತಿಂಗಳಲ್ಲಿ ಇಡೀ ಎಲ್ಲ ತಾಲೂಕಾ ಮತ್ತು ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳನ್ನು ಮಾಡಿ ಕಂಪ್ಲೀಟ್ ಮಾಡಿದ್ದೀನಿ ಸರ್. ಸರ್, ರಾಜಶೇಖರ್ ದೈವಾಡಿ, ಸಹಾಯಕ ನಿರ್ದೇಶಕರು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ವಿಜಯಪುರ. Thank you sir.
Karnataka ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟಗಳು ಈ ತಿಂಗಳಲ್ಲಿ ರಾಜ್ಯವ್ಯಾಪಿ ನಡೆಯುತ್ತಿರುವ ನಡೆಯುತ್ತಿರುವುದರಿಂದ ವಿಜಯಪುರ ಜಿಲ್ಲೆಯಲ್ಲಿಯೂ ಸಹಿತ ಇವತ್ತು ಕ್ರೀಡಾಕೂಟಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿತು. ಕ್ರೀಡಾಕೂಟವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಶ್ರೀ ಟಿ ಭೂಬಾಲನ್ ಸಾಹೇಬರು ಹಾಗೂ ನಮ್ಮ ಕಾರ್ಯ ನಿರ್ವಾಹಕ ಅಧಿಕಾರಿಗಳಾದಂಥ ರಿಷಿ ಆನಂದ್ ಸರ್ ಅವರು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಲಕ್ಷ್ಮಣ್ ನಿಂಬರ್ಗಿ ಸರ್ ಅವರು ಹಾಗೂ ಸರ್ಕಾರದ ಪ್ರತಿನಿಧಿಯಾಗಿ ಬಾಲ ವಿಕಾಸ್ ಅಕಾಡೆಮಿ ಅಧ್ಯಕ್ಷರಾದ ಶ್ರೀ ಸಂಗಮೇಶ್ ಬಬಲೇಶ್ವರ್ ಅವರು ಪಾಲ್ಗೊಂಡು ಇವತ್ತು ಒಳ್ಳೆಯ ಉತ್ಸುಕತೆಯಿಂದ ಉದ್ಘಾಟನೆಯನ್ನು ಮಾಡಿದರು. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತು ಹನ್ನೊಂದು ನೂರು ಸರ್ಕಾರಿ ನೌಕರಸ್ಥರು ಇವತ್ತು ರಿಜಿಸ್ಟ್ರೇಷನ್ ಮಾಡಿಕೊಳ್ಳೋದ್ರ ಮೂಲಕ ಏನು ಒಂದು ನೂರ ನಲವತ್ನಾಲ್ಕು ಇವೆಂಟ್ಸ್ಗಳಲ್ಲಿ ಈ ಕ್ರೀಡಾಕೂಟಗಳ ನಡೀತಾ ಇದ್ದ ಸ್ಪರ್ಧೆಗಳು ಭಾಳಷ್ಟು ಅಚ್ಚುಕಟ್ಟಾಗಿ ಇವತ್ತು ಭಾಳಷ್ಟು ಉತ್ಸುಕರಾಗಿ ಈ ಜಿಲ್ಲೆಯ ಸರ್ಕಾರಿ ನೌಕರಸ್ಥರು ಇವತ್ತು ಭಾಗವಹಿಸಿದ್ದಾರೆ. ಇವತ್ತು, ನಾಳೆ, ನಾಡಿದ್ದು ಮೂರು ದಿವಸಗಳ ಪರ್ಯಂತರವಾಗಿ ಈ ಕ್ರೀಡಾಕೂಟಗಳು ನಡೀತಾ ಇದ್ದಾವೆ. ಎರಡು ದಿವಸದಲ್ಲಿ ಈ ಕ್ರೀಡಾಕೂಟಗಳನ್ನು ಮುಕ್ತಾಯಗೊಳಿಸಬೇಕಾಗಿತ್ತು. ಬಟ್ ಬಿಸಿಲಿನ ತಾಪಮಾನ ಹೆಚ್ಚಾಗಿರುವುದರಿಂದ ಮಧ್ಯಾಹ್ನದಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡು ಬೆಳಗ್ಗೆ ಹಾಗೂ ಸಾಯಂಕಾಲ ಈ ನಲವತ್ನಾಲ್ಕು ಇವೆಂಟ್ಸ್ಗಳನ್ನು ಮುಗಿಸುವಂಥ ಜವಾಬ್ದಾರಿಯನ್ನು ನಮ್ಮ ಯುವಜನ ಹಾಗೂ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾದಂಥ ರಾಜಶೇಖರ್ ದೈವಾಡಿ ಅವರು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳ ಜೊತೆಗೆ ಈ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದೇವೆ. ಇವತ್ತೇನು ಇವತ್ತು ಜಿಲ್ಲೆಯಲ್ಲಿ ಆಯ್ಕೆಯಾದಂಥ ಎಲ್ಲ ಪದಾಧಿಕಾರಿಗಳು ರಾಜ್ಯ ಮಟ್ಟದಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯ ಮಟ್ಟದಲ್ಲಿಯೂ ಸಹಿತ ಸಿ ಎಸ್ ಷಡಾಕ್ಷರಿ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಬಳ್ಳಾರಿ ಅವರು ಸಹಿತ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಇವತ್ತು ರಾಜ್ಯ ಮಟ್ಟದ ಕ್ರೀಡಾಕೂಟಗಳು ಶಿವಮೊಗ್ಗದಲ್ಲಿ ನಡೀತಾ ಇದ್ದಾವೆ. ಇವತ್ತೇನು ಇಲ್ಲಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಂಥ ಈ ಜಿಲ್ಲೆಯ ಸರ್ಕಾರಿ ನೌಕರಸ್ಥರು ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಹನ್ನೊಂದು ನೂರು ಸರ್ಕಾರಿ ನೌಕರಸ್ಥರು ಇವತ್ತು ನಮ್ಮಲ್ಲಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಯಶಸ್ವಿಯಾಗಿ ಕ್ರೀಡಾಕೂಟ ಆಗಲಿ, ಇಲ್ಲಿ ಗೆಲುವನ್ನು ಸಾಧಿಸಿ ರಾಜ್ಯ ಮಟ್ಟದಲ್ಲಿ ಪ್ರತಿ ವರ್ಷವೂ ನಮ್ಮ ಜಿಲ್ಲಾ ರಾಜ್ಯ ಮಟ್ಟದಲ್ಲಿ ಐದರಿಂದ ಆರು ಜನ ನಮ್ಮ ಸರ್ಕಾರಿ ನೌಕರಸ್ಥರು ಅಲ್ಲಿಯೂ ಸಹಿತ ರಾಜ್ಯ ಮಟ್ಟದಲ್ಲಿ ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಇವತ್ತು ಭಾಳಷ್ಟು ಅಚ್ಚುಕಟ್ಟಾಗಿ ಊಟದ ವ್ಯವಸ್ಥೆ ಇರ್ಬೋದು, ಕ್ಯಾಬ್ ಕೊಡೋದಿರ್ಬೋದು, ರಿಜಿಸ್ಟ್ರೇಷನ್ ಇರ್ಬೋದು, ಎಲ್ಲ ವ್ಯವಸ್ಥೆಯನ್ನು ನಮ್ಮ ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳು ಮಾಡೋದ್ರೊಂದಿಗೆ ಇವತ್ತು ರಾಜ್ಯ ಮಟ್ಟದಲ್ಲಿ ಯಾರು ಭಾಗವಹಿಸ್ತಾ ಇದ್ದಾರೆ, ಇಲ್ಲಿ ಯಾರು ಗೆಲುವನ್ನು ಸಾಧಿಸ್ತಾರೆ ಅವರಿಗೆಲ್ಲ ಟ್ರ್ಯಾಕ್ ಶೂಟು, ಟಿ ಶರ್ಟ್ ವ್ಯವಸ್ಥೆಯನ್ನು ಸಹಿತ ಸರ್ಕಾರಿ ನೌಕರ ಸಂಘದಿಂದ ಮಾಡ್ತಾ ಇದ್ದೇವೆ. ಬಹುತೇಕವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಮುಂದಿನ ತಿಂಗಳ ರಾಜ್ಯ ಮಟ್ಟದ ಕ್ರೀಡಾಕೂಟಗಳು ಸಹಿತ ನೆರವೇರ್ತಾ ಇದ್ದೇವೆ. ಇಲ್ಲೇನು ನಮ್ಮ ಇವತ್ತು ಗೆಲ್ತಾ ಇದ್ದಾರೆ ಇವರು ರಾಜ್ಯ ಮಟ್ಟದಲ್ಲಿ ಸಹಿತ ಗೆಲುವು ಸಾಧಿಸಲಿ ಅಂತೇಳಿ ಇವತ್ತು ಬಿಜಾಪುರ ಜಿಲ್ಲೆಯ ಸಮಸ್ತ ಸರ್ಕಾರಿ ನೌಕರಸ್ಥರ ಪರವಾಗಿ ಎಲ್ಲ ಕ್ರೀಡಾಪಟುಗಳನ್ನು ಅಭಿನಂದಿಸ್ತಾ ಇದ್ದೇನೆ. ಸುರೇಶ್ ಹೆಡ್ಸಾಳ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ, ವಿಜಯಪುರ.